ರೈತರ ಹಿತದೃಷ್ಟಿಯಿಂದ ಕೃಷಿ ಇಲಾಖೆಯಲ್ಲಿ ವಿತರಿಸಲಾಗುತ್ತಿದ್ದ ಸ್ಪ್ರಿಂಕಲ್ ಸೆಟ್ ಟಾರ್ಪಲಿನ ಮಾರ್ಗಸೂಚಿಯಲ್ಲಿ ಮತ್ತು ಚಳ್ಳಕೆರೆ ತಾಲೂಕಿನ ಯರಿಯೂರು ಗೊಬ್ಬರವನ್ನ ರೈತರಿಗೆ ಒದಗಿಸಬೇಕು. ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೇಡ ರೆಡ್ಡಿಹಳ್ಳಿ ಬಸವರೆಡ್ಡಿಹಳ್ಳಿ ಹೇಳಿದರು. ನಾಯಕನ ಹಟ್ಟಿಯಲ್ಲಿ ತಾಲೂಕು ರೈತ ಸಂಪರ್ಕ ಕೇಂದ್ರದಲ್ಲಿ ಕೃಷಿ ಇಲಾಖೆ ಅಧಿಕಾರಿಯಾದ ಪ್ರತಾಪ ರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಸಾಮಾನ್ಯ ವರ್ಗದ ರೈತರಿಗೆ 1 ಹೆಕ್ಟೇರ್ ವಿಸ್ತೀರ್ಣಕ್ಕೆ ಒಂದು ಸೆಟ್ ಕೊಡುತ್ತಿದ್ದು, ರೈತರಿಗೆ ಭೂಮಿ ಜಾಸ್ತಿ ಮತ್ತು ನೀರಾವರಿ ಇದ್ರೆ ಮಿತಿಗೊಳಿಸಲಿದೆ. ಹೆಚ್ಚುವರಿ ಸೆಟ್ಗಳನ್ನ ನೀಡಬೇಕು ಮತ್ತು ಚಳ್ಳಕೆರೆ ತಾಲೂಕಿನ ಯರಿಯೂರು ಗೊಬ್ಬರದಿಂದ ಅನೇಕ ರೈತರು ಸಿಗದೆ ಪರದಾಡುತ್ತಿದ್ದಾರೆ. ಅತಿ ಹೆಚ್ಚುವರಿ ಸೆಟ್ಗಳನ್ನ ನೀಡಬೇಕು ಮತ್ತು ಚಳ್ಳಕೆರೆ ತಾಲೂಕಿನ ಯೂರಿಯಾ ಗೊಬ್ಬರದಿಂದ ಅನೇಕ ರೈತರು ಸಿಗದೆ ಪರದಾಡುತ್ತಿದ್ದಾರೆ. ಅತಿ ಶೀಘ್ರದಲ್ಲಿಯೇ ಯೂರಿಯಾ ಗೊಬ್ಬರ ಒದಗಿಸಬೇಕು. ಈಗಿರುವ ಕಾನೂನು ಬದಲಾವಣೆ ಮಾಡಬೇಕು. ಸಾಮಾನ್ಯ ವರ್ಗದ ರೈತರಿಗೆ ಸೆಟ್ ಕೊಟ್ಟ ಮೇಲೆ ಕಾಲಮಿತಿಯನ್ನ ಈಗಿನ ಜೀವನ ಪರ್ಯಂತ ಎನ್ನುವ ಕಾನೂನು ಬದಲಾವಣೆ ಮಾಡಬೇಕು ಎಂದರು. ಸಾಮಾನ್ಯ ವರ್ಗದ ಜನರಿಗೆ, ಎಸ್ಸಿ ಎಸ್ಟಿ ರೈತರಿಗೆ ಈಗಿನ 7 ವರ್ಷ ಕಾಲಮಿತಿಯನ್ನ 3 ವರ್ಷಕ್ಕೆ ಇಳಿಸಬೇಕು. ರೈತರಿಗೆ ಕೊಡುವ ತಾಟ್ಪಲ್ಗಳನ್ನ ನೀಡುವ ಅವಧಿ 3 ವರ್ಷಕ್ಕೊಮ್ಮೆ ತೆಗೆದು ಪ್ರತಿ ವರ್ಷ ರೈತರಿಗೆ ತಕ್ಕಂತೆ ವಿತರಿಸಬೇಕು. ಈಗಿರುವ 3 ವರ್ಷಕ್ಕೊಮ್ಮೆ ಇರುವ ಪ್ರತಿ ವರ್ಷ ರೈತರಿಗೆ ಅಗತ್ಯಕ್ಕೆ ತಕ್ಕಂತೆ ವಿಸ್ತರಿಸಬೇಕು ಎಂದು ಅವರು ಮಾತನಾಡಿದರು. ರೈತರಿಗೆ ಖಾಸಗಿ ಗೊಬ್ಬರ ಬೀಜ ವಿತರಿಸುವ ಅಂಗಡಿ ಮಾಲೀಕರಿಂದ ಮಾಹಿತಿ ಪಡೆದು ಬೆಳೆ ಬೆಳೆಯಲು ರೈತರು ಪ್ರಯತ್ನಿಸುತ್ತಾರೆ. ಆದ್ದರಿಂದ ಕೃಷಿ ಇಲಾಖೆ ಅಧಿಕಾರಿಗಳು ವಲಯಗಳಿಗೆ ಭೇಟಿ ನೀಡಿ ಕಾಲಕಾಲಕ್ಕೆ ಮಾಹಿತಿ ನೀಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಬೇಡರೆಡ್ಡಿಹಳ್ಳಿ ಪ್ರಶಾಂತ ರೆಡ್ಡಿ, ಯುವ ಘಟಕದ ಅಧ್ಯಕ್ಷರಾದ ಎಸ್ ಮಂಜುನಾಥ್, ಮೊಳಕಾಲ್ಮೂರು ತಾಲೂಕು ಅಧ್ಯಕ್ಷರು ತಿಪ್ಪಿರಯ್ಯ ಹಟ್ಟಿ ಚಂದ್ರಣ್ಣ, ಮೇಸ್ತ್ರಿ ಪಾಪಯ್ಯ, ಮೂಲೆಮನೆ ತಿಪ್ಪೇಸ್ವಾಮಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕ ಜಿಲ್ಲೆಗೆ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಏನು ಸೂಕ್ತವಾದ ಒಂದು ಮನವಿಯನ್ನು ಕೊಟ್ಟಿದ್ದಾರೆ, ಬರವಣಿಗೆ ಮೂಲಕ ಒಂದು ಮನವಿ ಕೊಟ್ಟಿದ್ದಾರೆ. ಈ ಮನವಿಗಳನ್ನು ಮೇಲಾಧಿಕಾರಿಗಳಿಗೆ ಕಳಿಸಿ ಹಂತ ಹಂತವಾಗಿ ಈ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ನಾವು ಸಾಧ್ಯವಾದಷ್ಟು ನಾವು ಪ್ರಯತ್ನ ಮಾಡ್ಕೊಂತೀವಿ. ಈ ಮೂಲಕ ಈ ಒಂದು ರೈತ ಸಂಘದವರು ಒಂದು ಬಂದು ಒಂದು ಕಳಿಸೋದಕ್ಕೆ ಭಾಳ ನಮಗೆ ಒಂದು ಇದು ದಾಖಲಾತಿ.
ಯೂರಿಯಾದ ಹೆಂಗೆ?
ಯೂರಿಯಾದ ಈಗಾಗಲೇ ನಾವು ಹೇಳಿದ್ವಿ. ಈಗ ಮೊನ್ನೆ ಮೊದಲಿದ್ದಂಗೆ ಒಂದು 175 ಬ್ಯಾಗ್ ಅಷ್ಟೇ ಇತ್ತು. ಈಗ ನಮ್ಮ ರೈತ ಸಂಘದವ್ರು ಮನವಿ ಹೇಳ್ದಂಗೆ ಈಗಾಗಲೇ 450 ಬ್ಯಾಗು ಇಲ್ಲಿ ಒಂದು ದಿಲೀಪ್ ಟ್ರೇಡರ್ಸಿಂದ ಇಳಿಸಿದ್ವಿ. ಮತ್ತು ನಿನ್ನೆ ಇಲ್ಲೊಂದು 500 ಬ್ಯಾಗು ಇದು ವಿನಾಯಕ ಟ್ರೇಡರ್ಸಿಂದ ಇಳಿಸಿದ್ವಿ. ಮತ್ತು ಇಲ್ಲಿ ಗುರುಕೃಪದಲ್ಲಿ ಅಲ್ಲಿನೂ ಒಂದು 200 ಬ್ಯಾಗು ಯೂರಿಯಾ ಇದೆ. ಮುಂದಿನ ದಿನದಲ್ಲಿ ಯೂರಿಯಾ ಯಾವುದು ಶಾರ್ಟೇಜ್ ಬರದಲ್ಲೇ ನಾವು ಪ್ರತಿ ಅಂಗಡಿಗಳೆಲ್ಲ ಹೋಗ್ಬಿಟ್ಟು ಯೂರಿಯಾ ಏನಾದ್ರು ಶಾರ್ಟೇಜ್ ಇದೆ ತರಿಸ್ಕೊಂಡು ದಾಸ್ತಾನುಗಳು ಇಟ್ಕೊಳ್ಳೋ ಥರ ನಾವು ವ್ಯವಸ್ಥೆನ ಮಾಡ್ತೀವಿ. ಯಾಕಂದರೆ ಯೂರಿಯಾ ಹೆಚ್ಚಿಗೆ ಗೊಬ್ಬರದಲ್ಲಿ ಹೆಚ್ಚಿಗೆ ಬಳಸೋದೇ ಯೂರಿಯಾ. ಇವಾಗ ಮೆಕ್ಕೆಜೋಳಕ್ಕಂತೂ ಯೂರಿಯಾ ಇಲ್ದಲೇ ನಾವು ಬೆಳೆ ತೆಗಿಯೋಕ್ಕೆ ಆಗೋದಿಲ್ಲ. ಮುಂದಿನ ದಿನದಲ್ಲಿ ಖಂಡಿತವಾಗಿಯೂ ನಾವು ಕ್ರಮ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.